ಹಲೋ ನಮಸ್ಕಾರ. ಸೆಪ್ಟೆಂಬರ್ ಎಂಟಕ್ಕೆ ಅಧಿಕೃತವಾಗಿ ಘೋಷಣೆಯಾಗಲಿದೆ Kiccha Sudeep ಅವರ ಮ್ಯಾಕ್ಸ್ ಎನ್ನುವ ಸಿನಿಮಾದ ರಿಲೀಸ್ ಡೇಟ್. ಹಾಗೆ Pepe, ಲಾಫಿಂಗ್ ಬುದ್ಧ ಸಿನಿಮಾಗಳು ಥಿಯೇಟರ್ಗಳಲ್ಲಿ ಕಲೆಕ್ಷನ್ ಮಾಡಿದ್ದೆಷ್ಟು ಮುಂತಾದ ಇಂದಿನ ಹಲವಾರು ಸಿನಿಮಾ ಸುದ್ದಿಗಳನ್ನು ಈ ವಿಡಿಯೋದಲ್ಲಿ ತಿಳಿದುಕೊಳ್ಳುವ. ಹಾಗಾದರೆ ಬನ್ನಿ ಇವತ್ತಿನ ಈ ವಿಡಿಯೋವನ್ನು ಶುರು ಮಾಡುವ. ಬನಾರಸ್ ಎನ್ನುವ ಚಿತ್ರ ಆದ ಬಳಿಕ ಜೈದ್ ಖಾನ್ ಅಭಿನಯದ ಎರಡನೇ ಸಿನಿಮಾವಾಗಿದೆ ಕಲ್ಟ್ ಎನ್ನುವ ಸಿನಿಮಾ. ಸಿನಿಮಾವನ್ನು ಉಪಾಧ್ಯಕ್ಷ ಎನ್ನುವ ಸಿನಿಮಾದ ಖ್ಯಾತಿಯ ನಿರ್ದೇಶಕ ಅನಿಲ್ ಕುಮಾರ್ ನಿರ್ದೇಶನ ಮಾಡ್ತಾ ಇದ್ದು, ಸಿನಿಮಾದಲ್ಲಿ ನಾಯಕಿ ನಟಿಯಾಗಿ ರಚಿತಾ ರಾಮ್ ನಟಿಸಲಿದ್ದಾರೆ ಎನ್ನುವುದನ್ನು ಸಿನಿಮಾ ತಂಡವು ಇದೀಗ ಅಧಿಕೃತವಾಗಿ ಕನ್ಫರ್ಮ್ ಮಾಡಿದ್ದಾರೆ. ಸಿನಿಮಾದ ಚಿತ್ರೀಕರಣ ನಡೀತಾ ಇದ್ದು, ಎರಡು ಸಾವಿರದ ಇಪ್ಪತ್ತೈದರಲ್ಲಿ ಈ ಸಿನಿಮಾವು ರಿಲೀಸ್ ಆಗಲಿದೆ. ಧ್ರುವ ಸರ್ಜಾ ಅವರ ಹೊಸದಾಗಿ ಥಿಯೇಟರ್ಗೆ ರಿಲೀಸ್ ಆಗ್ತಾ ಇರುವ ಮಾರ್ಟಿನ್ ಎನ್ನುವ ಸಿನಿಮಾದ ಮೊದಲ ಹಾಡು ಇವತ್ತು ಮಧ್ಯಾಹ್ನ ರಿಲೀಸ್ ಆಗ್ತಾ ಇದೆ. ಈ ಸಿನಿಮಾವು ಈ ಬರುವ ಅಕ್ಟೋಬರ್ ಹನ್ನೊಂದಕ್ಕೆ ರಿಲೀಸ್ ಆಗ್ತಾ ಇದ್ದು, ಮಣೀಶ್ ಶರ್ಮಾ ಎನ್ನುವರು ಸಿನಿಮಾಕ್ಕೆ ಸಂಗೀತ ನಿರ್ದೇಶನವನ್ನು ಕೂಡ ಮಾಡಿದ್ದಾರೆ. ಈ ಸಿನಿಮಾವನ್ನು ಎ ಪಿ ಅರ್ಜುನ್ ಅವರು ನಿರ್ದೇಶನ ಮಾಡಿದ್ದು, ಐದು ಭಾಷೆಗಳಲ್ಲಿ ಸಿನಿಮಾವು ಥಿಯೇಟರ್ಗೆ ರಿಲೀಸ್ ಆಗಲಿದೆ. ರಜನಿಕಾಂತ್ ಅವರ ಹೊಸದಾಗಿ ರಿಲೀಸ್ ಆಗ್ತಾ ಇರುವ ಕೂಲಿ ಎನ್ನುವ ಸಿನಿಮಾದ ರಜನಿಕಾಂತ್ ಅವರ ಕ್ಯಾರೆಕ್ಟರ್ ಲುಕ್ ಪೋಸ್ಟರ್ ಅನ್ನು ಚಿತ್ರತಂಡವು ಇದೀಗ ರಿಲೀಸ್ ಮಾಡಿದ್ದು, ಈಗಾಗಲೇ ಸಿನಿಮಾದಲ್ಲಿ ಪ್ರಮುಖ ಪಾತ್ರದಲ್ಲಿ ನಟಿಸ್ತಾ ಇರುವ ನಮ್ಮ ಉಪೇಂದ್ರ, ಶ್ರುತಿ ಹಾಸನ್, ಸತ್ಯರಾಜ್, ನಾಗಾರ್ಜುನ, ಸೌಬಿನ್ ಶಹೀರ್ ಸೇರಿದಂತೆ ಎಲ್ಲರ ಕ್ಯಾರೆಕ್ಟರ್ ಲುಕ್ ಪೋಸ್ಟರ್ ಅನ್ನು ಕೂಡ ಚಿತ್ರತಂಡವು ರಿಲೀಸ್ ಮಾಡಿದ್ದು, ಎರಡು ಸಾವಿರದ ಇಪ್ಪತ್ತೈದರ ಸಮ್ಮರ್ ಪ್ರಯುಕ್ತ ಸಿನಿಮಾವನ್ನು ಥಿಯೇಟರ್ಗೆ ರಿಲೀಸ್ ಮಾಡಲು ಸಿನಿಮಾ ತಂಡವು ಪ್ಲಾನ್ ಅನ್ನು ಮಾಡಿಕೊಳ್ತಿದ್ದಾರೆ. ಕನ್ನಡದಿಂದ ಹೊಸೊಂದು ಸಿನಿಮಾದ ಅಧಿಕೃತವಾದ ಘೋಷಣೆ ನಡೆದಿದ್ದು, ಜೋಂಟಿ ಸನ್ ಆಫ್ ಜಯರಾಜ್ ಎಂದು ಚಿತ್ರಕ್ಕೆ ಟೈಟಲ್ ಇಡಲಾಗಿದೆ. ಸಿನಿಮಾದ ಹೆಚ್ಚಿನ ಅಪ್ಡೇಟ್ಸ್ ಅನ್ನು ಸಿನಿಮಾ ತಂಡದ ಕಡೆಯಿಂದ ಮುಂದಿನ ದಿನಗಳಲ್ಲಿ ಸಿನಿಮಾ ತಂಡವು ಕೊಡುತ್ತಿದ್ದಾರೆ. ತಮಿಳು ನಟ ತಲಪತಿ ವಿಜಯ್ ಅವರ the goat ಎನ್ನುವ ಸಿನಿಮಾದ ಅಡ್ವಾನ್ಸ್ ಬುಕಿಂಗ್ ಇದೀಗ ಕರ್ನಾಟಕದಾದ್ಯಂತ ಎಲ್ಲ ಥಿಯೇಟರ್ಗಳಲ್ಲಿ ಹೆಚ್ಚಿನ ಥಿಯೇಟರ್ಗಳಲ್ಲಿ ಆರಂಭ ಮಾಡಿದ್ದು, ಒಳ್ಳೆಯ ರೆಸ್ಪಾನ್ಸೇ ಸಿನಿಮಾಕ್ಕೆ ಕರ್ನಾಟಕದಲ್ಲಿ ಇದೀಗ ಅಡ್ವಾನ್ಸ್ ಬುಕಿಂಗ್ನಿಂದ ಪಡೆದುಕೊಳ್ಳುವಲ್ಲಿ ಸಾಧ್ಯವಾಗ್ತಾ ಇದೆ. ಮೊದಲಿಗೆ ಈ ಸಿನಿಮಾವು ಲಿಯೋ ಎನ್ನುವ ಸಿನಿಮಾದ ಮೊದಲ ದಿನದ ಬಾಕ್ಸ್ ಆಫೀಸ್ ಕಲೆಕ್ಷನ್ ಅನ್ನು ಬೀಟ್ ಮಾಡುತ್ತೆ ಎನ್ನುವ ನಿರೀಕ್ಷೆ ಇತ್ತು. ಆದರೆ ನೂರ ನಲವತ್ತೇಳು ಕೋಟಿ ಪ್ಲಸ್ ಕಲೆಕ್ಷನ್ ಅನ್ನು ಸಿನಿಮಾವು ಥಿಯೇಟರ್ಗಳಲ್ಲಿ ಕಲೆಕ್ಷನ್ ಮಾಡುತ್ತೆ ಎನ್ನುವ ನಿರೀಕ್ಷೆ ಇತ್ತು. ಆದರೆ ಸದ್ಯಕ್ಕೆ ಕೇಳಿ ಬರ್ತಾ ಇರುವ ಮಾಹಿತಿಗಳ ಪ್ರಕಾರ ಈ ಸಿನಿಮಾವು ನಾರ್ತ್ ಇಂಡಿಯಾ ಬಾಕ್ಸ್ ಆಫೀಸಿನಲ್ಲಿ ರಿಲೀಸ್ ಆಗ್ತಾ ಇಲ್ಲ. ಆದ್ದರಿಂದಲೇ ಸಿನಿಮಾವು ಲಿಯೋ ಚಿತ್ರದ ಬಾಕ್ಸ್ ಆಫೀಸ್ ಕಲೆಕ್ಷನ್ ಅನ್ನು ಬ್ರೇಕ್ ಮಾಡುವ ಚಾನ್ಸಸ್ ಕಡಿಮೆ ಇದೆ. ಆದರೂ ಕೂಡ ಕರ್ನಾಟಕ, ಕೇರಳ, ತಮಿಳುನಾಡು, ಆಂಧ್ರ ಪ್ರದೇಶದಲ್ಲಿ ಸಿನಿಮಾವು ಮೊದಲ ದಿನ ಒಂದು ದೊಡ್ಡ ಮಟ್ಟಿನ ಕಲೆಕ್ಷನ್ನೇ ಮಾಡುವುದಂತೂ ಬಹುತೇಕ ಪಕ್ಕ. ಸಿನಿಮಾವನ್ನು ಕರ್ನಾಟಕದಾದ್ಯಂತ ರೋಮಿಯೋ ಪಿಕ್ಚರ್ಸ್ ಅವರು ವಿತರಣೆ ಕೂಡ ಮಾಡುತ್ತಿದ್ದಾರೆ. ಇನ್ನು Kiccha Sudeep ಅವರ ಹುಟ್ಟುಹಬ್ಬದ ಪ್ರಯುಕ್ತ ಅವರ ಸಿನಿಮಾದ ಕಡೆಯಿಂದ ಅಪ್ಡೇಟ್ ದೊರಕಿದ್ದು, ಆದರೆ ದೊಡ್ಡ ಮಟ್ಟಿನಲ್ಲಿ ಅಪ್ಡೇಟ್ ಅವರ ಸಿನಿಮಾಗಳಿಂದ ಬಂದಿಲ್ಲ. ಮೊದಲಿಗೆ ಹೇಳಿದಂತೆ ಮ್ಯಾಕ್ಸ್ ಎನ್ನುವ ಸಿನಿಮಾದ ಮೊದಲ ಹಾಡು ಮಾತ್ರವೇ ರಿಲೀಸ್ ಆಗಿದ್ದು, ಮೊದಲ ಹಾಡಿನೊಂದಿಗೆ ಸಿನಿಮಾ ತಂಡವು ಸಿನಿಮಾದ ರಿಲೀಸ್ ಡೇಟ್ ಅಪ್ಡೇಟ್ ಅನ್ನು ಕೂಡ ನಿನ್ನೆನೇ ಕೊಟ್ಟಿದ್ದಾರೆ. ಮೊದಲ ಹಾಡು ಸದ್ಯ ಎಲ್ಲ ಪ್ರೇಕ್ಷಕರಲ್ಲೂ ಒಳ್ಳೆಯ ರೆಸ್ಪಾನ್ಸ್ ಅನ್ನು ಕೂಡ ಪಡೆದುಕೊಳ್ಳುವಲ್ಲಿ ಸಾಧ್ಯವಾಗ್ತಾ ಇದೆ. ಸಿನಿಮಾದ ರಿಲೀಸ್ ಡೇಟ್ ಅನ್ನು ಈ ಬರುವ ಸೆಪ್ಟೆಂಬರ್ ಎಂಟಕ್ಕೆ ಘೋಷಣೆ ಮಾಡುವುದಾಗಿ ಚಿತ್ರತಂಡವು ಇದೀಗ ಅಧಿಕೃತವಾಗಿ ನಿನ್ನೆನೇ ಕನ್ಫರ್ಮ್ ಮಾಡಿದ್ದಾರೆ. ಅದು ಅಲ್ಲದೆ Kiccha Sudeep ಅವರ ಮುಂದೆ ಬರ್ತಾ ಇರುವ ಬಿಲ್ಲಾರಂಗ ಭಾಷಾ ಎನ್ನುವ ಸಿನಿಮಾದ ಅನೌನ್ಸ್ಮೆಂಟ್ ವಿಡಿಯೋವನ್ನು ಕೂಡ ಚಿತ್ರತಂಡವು ರಿಲೀಸ್ ಮಾಡಿದ್ದಾರೆ. ಸಿನಿಮಾವು ಒಂದು ಫ್ಯೂಚರಿಸ್ಟಿಕ್ ಸಿನಿಮಾವಾಗಲಿದ್ದು, ಅನೂಪ್ ಭಂಡಾರಿ ಅವರು ಸಿನಿಮಾವನ್ನು ನಿರ್ದೇಶನ ಮಾಡಲಿದ್ದಾರೆ. ಇದು Kiccha Sudeep ಅವರ ಕೆರಿಯರ್ನ ಇದುವರೆಗೂ ಬಂದಿರುವ ಸಿನಿಮಾಗಳಲ್ಲಿ ಅತಿ ದೊಡ್ಡ ಸಿನಿಮಾ ಎನ್ನುವುದು ಕೂಡ ಕನ್ಫರ್ಮ್. ಈ ಸಿನಿಮಾವನ್ನು Kiccha Sudeep ಅವರೊಂದಿಗೆ ತೆಲುಗಿನ ಹಿಟ್ ಸಿನಿಮಾ ಹನುಮಾನ್ ಖ್ಯಾತಿಯ ನಿರ್ಮಾಣ ಸಂಸ್ಥೆಯು ನಿರ್ಮಾಣ ಮಾಡ್ತಾ ಇದ್ದು, ಫ್ಯೂಚರಿಸ್ಟಿಕ್ ಸಿನಿಮಾವಾಗಿರುವುದರಿಂದ ಸಿನಿಮಾದಲ್ಲಿ ಹಲವಾರು ಸಿ ಜಿ ವರ್ಕ್ಗಳು ಇರುವುದರಿಂದ ಸಿನಿಮಾಕ್ಕೆ ಒಂದು ದೊಡ್ಡ ಪೋಸ್ಟ್ ಪ್ರೊಡಕ್ಷನ್ ಕೆಲಸಗಳು ಕೂಡ ಬೇಕಾಗಿರಬಹುದು. ಈಗಾಗಲೇ ಪ್ರೀ ಪ್ರೊಡಕ್ಷನ್ ಕೆಲಸಗಳು ಕಂಪ್ಲೀಟ್ ಆಗ್ತಾ ಬರ್ತಾ ಇದೆ. ಕೆಲವೇ ದಿನಗಳಲ್ಲಿ ಸಿನಿಮಾವು ಸೆಟ್ಟೇರಲಿದೆ. ಸುದೀಪ್ ಅವರ ಕೆರಿಯರ್ನ ನಲವತ್ತೇಳನೇ ಸಿನಿಮಾ ತಂಡದ ಕಡೆಯಿಂದ ಕೂಡ ಒಂದು ಪೋಸ್ಟರ್ ಅನ್ನು ಮಾತ್ರವೇ ರಿಲೀಸ್ ಮಾಡಿದ್ದಾರೆ. ಸತ್ಯಜ್ಯೋತಿ ಫಿಲ್ಮ್ಸ್ ಅವರು ಈ ಸಿನಿಮಾವನ್ನು ನಿರ್ಮಾಣ ಕೂಡ ಮಾಡಲಿದ್ದು, ಸಿನಿಮಾವನ್ನು ಎರಡು ಸಾವಿರದ ಇಪ್ಪತ್ತೈದರಲ್ಲಿ ರಿಲೀಸ್ ಮಾಡುವುದಾಗಿ ಕೂಡ ಚಿತ್ರತಂಡವು ತಿಳಿಸಿದ್ದು, ಯಾವಾಗ ಸಿನಿಮಾದ ಶೂಟಿಂಗ್ ಆರಂಭ ಮಾಡ್ತಾರೆ ಎನ್ನುವುದು ಕೂಡ ಕಾದು ನೋಡುವ. ಉಳಿದಂತೆ ಸುದೀಪ್ ಅವರ ಯಾವ ಸಿನಿಮಾ ತಂಡದ ಕಡೆಯಿಂದ ಅಪ್ಡೇಟ್ ಕೂಡ ಬಂದಿಲ್ಲ. ನನಗನ್ಸುತ್ತೆ ಈ ಒಂದು ವರ್ಷಗಳ ಕಾಲ ಸುದೀಪ್ ಅವರು ಬಿಲ್ಲಾರಂಗ ಬಾಷಾ ಎನ್ನುವ ಸಿನಿಮಾದ ಶೂಟಿಂಗ್ನಲ್ಲೇ ಬ್ಯುಸಿಯಾಗುವ ಚಾನ್ಸಸ್ಗಳು ಕೂಡ ಇದೆ. ಕನ್ನಡದಿಂದ ಹೊಸದಾಗಿ ಇತ್ತೀಚೆಗೆ ಥಿಯೇಟರ್ಗೆ ರಿಲೀಸ್ ಆಗಿರುವ ಚಿತ್ರವಾಗಿದೆ ಪೆಪೆ ಹಾಗೆ ಲಾಫಿಂಗ್ ಬುದ್ಧ ಸಿನಿಮಾ. ಎರಡು ಸಿನಿಮಾಕ್ಕೆ ಒಳ್ಳೆಯ ರೆಸ್ಪಾನ್ಸ್ ಥಿಯೇಟರ್ಗಳಿಂದ ಪಡೆದುಕೊಳ್ಳುವಲ್ಲಿ ಸಾಧ್ಯವಾಗ್ತಾ ಇದ್ದು, ಆದರೆ ಆ ರೀತಿ full and full positive ರೆಸ್ಪಾನ್ಸನ್ನು ಪೆಪೆ ಎನ್ನುವ ಚಿತ್ರಕ್ಕೆ ಪಡೆದುಕೊಳ್ಳುವಲ್ಲಿ ಸಾಧ್ಯವಾಗ್ತಾ ಇಲ್ಲ. ಒಂದು ಆವರೇಜ್ ರೆಸ್ಪಾನ್ಸನ್ನು ಪೆಪೆ ಚಿತ್ರ ಪಡಿತಾ ಇದೆ. ಆದರೂ ಕೂಡ ವಿನಯ್ ರಾಜ್ಕುಮಾರ್ ಅವರ ಕೆರಿಯರ್ನಲ್ಲಿ ಅತ್ಯಂತ ಹೆಚ್ಚು ಕಲೆಕ್ಷನ್ ಅನ್ನು ಮಾಡಲಿರುವ ಸಿನಿಮಾ ಎನ್ನುವ ಖ್ಯಾತಿಯನ್ನು ಈ ಚಿತ್ರವು ಬಹುತೇಕ ಪಡೆಯುವ ಚಾನ್ಸಸ್ಗಳು ಕೂಡ ಇದೆ. ಪೆಪೆ ಎನ್ನುವ ಸಿನಿಮಾವು ರಿಲೀಸ್ ಆದ ಮೂರು ದಿನಗಳಲ್ಲಿ ಅಂದರೆ ಮೊದಲ ವೀಕೆಂಡ್ನಲ್ಲೂ ಕೂಡ ಒಂದು ಕೋಟಿ ಕಲೆಕ್ಷನ್ ಅನ್ನು ಮಾಡಲು ಸಾಧ್ಯವಾಗಿಲ್ಲ. ಎಪ್ಪತ್ತರಿಂದ ಎಪ್ಪತ್ತೈದು ಲಕ್ಷ ಕಲೆಕ್ಷನ್ ಅನ್ನು ಮಾತ್ರವೇ ಈ ಸಿನಿಮಾವು ಇದುವರೆಗೂ ಮೊದಲ ವೀಕೆಂಡ್ನಲ್ಲಿ ಕರ್ನಾಟಕ ಬಾಕ್ಸ್ ಆಫೀಸಿನಲ್ಲಿ ಮಾಡಿಕೊಂಡಿದೆ. ಸಿನಿಮಾವು ಮೊದಲ ವಾರ ಆಗುವ ವೇಳೆಗೆ ಅಂದರೆ ನಾಳಿದ್ದಿನ ಕಲೆಕ್ಷನ್ ಅನ್ನು ಸೇರಿಸಿ ಒಂದು ಕೋಟಿ ಕಲೆಕ್ಷನ್ ಅನ್ನು ಕರ್ನಾಟಕ ಬಾಕ್ಸ್ ಆಫೀಸಿನಲ್ಲಿ ಮಾಡುವ ಚಾನ್ಸಸ್ ಕೂಡ ಇದೆ. ಲಾಫಿಂಗ್ ಬುದ್ಧ ಎನ್ನುವ ಸಿನಿಮಾಗೂ ಕೂಡ ಈ ರೀತಿ ಒಳ್ಳೆಯ ರೆಸ್ಪಾನ್ಸ್ ಪಡೆದುಕೊಳ್ಳುವಲ್ಲಿ ಸಾಧ್ಯವಾಗ್ತಾ ಇದ್ದು, ಸಿನಿಮಾವು ಐವತ್ತರಿಂದ ಅರವತ್ತು ಲಕ್ಷ ಕಲೆಕ್ಷನ್ ಅನ್ನು ಮೊದಲ ವೀಕೆಂಡ್ನಲ್ಲಿ ಮಾಡಿಕೊಂಡಿದೆ. ಈ ಮೂಲಕ ಈ ಸಿನಿಮಾ ಕೂಡ ಬಾಕ್ಸ್ ಆಫೀಸಿನಲ್ಲಿ ಒಂದು ಕೋಟಿ ಕಲೆಕ್ಷನ್ ಮಾಡಬೇಕಾಗಿದ್ರೆ ಮೊದಲ ವಾರ ಕಲಿಬೇಕು. ಈ ಎರಡು ಸಿನಿಮಾದ ಬಾಕ್ಸ್ ಆಫೀಸ್ ಕಲೆಕ್ಷನ್ ಅನ್ನು ಸಿನಿಮಾ ತಂಡವು ಅಧಿಕೃತವಾಗಿ ಘೋಷಣೆ ಮಾಡಿಲ್ಲ. ಆದರೂ ಕೂಡ ಈ ಎರಡು ಚಿತ್ರಗಳು ಸಕ್ಸಸ್ನಲ್ಲಿದೆ. ಆದರೂ ಕೂಡ ಈ ಎರಡು ಚಿತ್ರಗಳು ಹಿಟ್ ಆಗುವುದಂತೂ ಕನ್ಫರ್ಮ್. ಎರಡು ಸಿನಿಮಾಗಳ ಬಜೆಟ್ ಕಡಿಮೆ ಇರುವುದರಿಂದ ಸಿನಿಮಾವು ಥಿಯೇಟರ್ನಲ್ಲಿ ಕಲೆಕ್ಷನ್ ಮಾಡ್ತಾ ಇರುವುದು ಸಿನಿಮಾಕ್ಕೆ ಸಿಕ್ಕಿರುವ ಒಂದು ಒಳ್ಳೆಯ ಕಲೆಕ್ಷನ್ ಎನ್ನಬಹುದು. ಇನ್ನು ಜೂನಿಯರ್ ಎನ್ ಟಿ ಆರ್ ಅವರ ಹೊಸದಾಗಿ ರಿಲೀಸ್ ಆಗ್ತಾ ಇರುವ ದೇವಾರ ಎನ್ನುವ ಸಿನಿಮಾವು ಸೆಪ್ಟೆಂಬರ್ ಇಪ್ಪತ್ತೇಳಕ್ಕೆ ರಿಲೀಸ್ ಆಗ್ತಾ ಇದ್ದು, ಈಗಾಗಲೇ ಸಿನಿಮಾದ ಎರಡು ಹಾಡುಗಳು ದೊಡ್ಡ ಹಿಟ್ಟನ್ನೇ ಪಡೆದುಕೊಂಡಿದೆ. ಇದೀಗ ಸಿನಿಮಾದ ಮೂರನೇ ಹಾಡನ್ನು ಸೆಪ್ಟೆಂಬರ್ ನಾಲ್ಕಕ್ಕೆ ರಿಲೀಸ್ ಮಾಡುವುದಾಗಿ ಸಿನಿಮಾ ತಂಡವು ಕನ್ಫರ್ಮ್ ಮಾಡಿದ್ದಾರೆ. ಕನ್ನಡದಲ್ಲೂ ಕೂಡ ಸಿನಿಮಾದ ಮೂರನೇ ಹಾಡು ರಿಲೀಸ್ ಆಗಲಿದೆ. ಜಾಹ್ನವಿ ಕಪೂರ್ ಸಿನಿಮಾದಲ್ಲಿ ನಾಯಕಿ ನಟಿಯಾಗಿ ಕೂಡ ಕಾಣಿಸಿಕೊಳ್ತಿದ್ದಾರೆ. ಬಾಲಿವುಡ್ನಿಂದ ಈ ಬರುವ ದೀಪಾವಳಿ ಪ್ರಯುಕ್ತ Singam Again ಎನ್ನುವ ಸಿನಿಮಾವು ರಿಲೀಸ್ ಆಗ್ತಾ ಇದೆ. ಸಿನಿಮಾದಲ್ಲಿ ದೊಡ್ಡ ತಾರಾಗಣವೇ ಇದ್ದು, ಅಜಯ್ ದೇವಗನ್, ಕರೀನಾ ಕಪೂರ್, ಟೈಗರ್ ಶ್ರಾಫ್, ದೀಪಿಕಾ ಪಡುಕೋಣೆ, ರಣವೀರ್ ಸಿಂಗ್, ಅಕ್ಷಯ್ ಕುಮಾರ್, ಜಾಕಿ ಶ್ರಾಫ್, ಅರ್ಜುನ್ ಕಪೂರ್ ಸೇರಿದಂತೆ ದೊಡ್ಡ ತಾರಾಗಣವೇ ಇದೆ. ಅದು ಅಲ್ಲದೆ ಈ ಸಿನಿಮಾವು ರೋಹಿತ್ ಶೆಟ್ಟಿ ಅವರ ಕಾಪ್ ಯೂನಿವರ್ಸ್ನಲ್ಲಿ ಭಾಗ ಕೂಡ ಹೌದು. ಈ ಚಿತ್ರವು ದೀಪಾವಳಿ ಪ್ರಯುಕ್ತವೇ ಥಿಯೇಟರ್ಗೆ ರಿಲೀಸ್ ಆಗುತ್ತೆ, ಯಾವುದೇ ಬದಲಾವಣೆ ಉಂಟಾಗ್ತಾ ಇಲ್ಲ ಎನ್ನುವ ಮಾಹಿತಿ ಕೂಡ ಇದೀಗ ಕನ್ಫರ್ಮ್ ಆಗಿದೆ. ಇತ್ತೀಚೆಗೆ ತಮಿಳು ನಿರ್ದೇಶಕ ಆಟ್ಲಿ ನಿರ್ದೇಶನದಲ್ಲಿ ಸಲ್ಮಾನ್ ಖಾನ್, ಕಮಲ್ ಹಾಸನ್ ಸಿನಿಮಾ ಬರ್ತಾ ಇದೆ ಎನ್ನುವ ಮಾಹಿತಿಯನ್ನು ಕೊಟ್ಟಿದೆ. ಇದೀಗ ಈ ಮಾಹಿತಿ ಬಹುತೇಕ ಕನ್ಫರ್ಮ್ ಆಗಿದ್ದು, ಸಿನಿಮಾದ ಪ್ರೀ ಪ್ರೊಡಕ್ಷನ್ ಕೆಲಸಗಳು ಈ ಅಕ್ಟೋಬರ್ ತಿಂಗಳಿನಿಂದ ಸಿನಿಮಾ ತಂಡವು ಆರಂಭ ಮಾಡಿ ಎರಡು ಸಾವಿರದ ಇಪ್ಪತ್ತೈದರ ಜನವರಿಯಲ್ಲಿ ಸಿನಿಮಾದ ಶೂಟಿಂಗ್ ಅನ್ನು ಆರಂಭ ಮಾಡಲು ಸದ್ಯಕ್ಕೆ ಸಿನಿಮಾ ತಂಡವು ಪ್ಲಾನ್ ಅನ್ನು ಮಾಡಿಕೊಂಡಿದ್ದಾರೆ.
ಬಹುನಿರೀಕ್ಷೆಯ ಜೈಲರ್ ಸಿನಿಮಾದ ಎರಡನೇ ಭಾಗದ ಅಧಿಕೃತವಾದ ಅನೌನ್ಸ್ಮೆಂಟ್ ಆಗಲು ಇದೀಗ ಟೈಮ್ ಬಂದಿದೆ. ಕಳೆದ ಎರಡು ವರ್ಷದ ಹಿಂದೆ ಥಿಯೇಟರ್ಗೆ ರಿಲೀಸ್ ಆಗಿ ದೊಡ್ಡ ಸದ್ದನ್ನೇ ಥಿಯೇಟರ್ಗಳಲ್ಲಿ ಮಾಡಿದ್ದ, ಯಾವುದೇ ಹೈಪ್ ಇಲ್ಲದೆ ರಿಲೀಸ್ ಆಗಿ ಸದ್ದನ್ನು ಮಾಡಿದ್ದ ಜೈಲರ್ ಎನ್ನುವ ಸಿನಿಮಾದ ಪ್ರೀಕಲ್ ಹಾಗೆ ಸೀಕಲ್ ಕಥೆಯಾಗಿ ಈ ಚಿತ್ರವು ತಯಾರಾಗಲಿದೆ. ಜೈಲರ್ ಎನ್ನುವ ಸಿನಿಮಾದ ಮೊದಲ ಭಾಗದಲ್ಲಿ ನಮ್ಮ ಶಿವಣ್ಣ, ಮಲಯಾಳಂ ನಟ ಮೋಹನ್ ಲಾಲ್ ಒಂದು ಗೆಸ್ಟ್ ರೋಲ್ನಲ್ಲಿ ಕಾಣಿಸಿಕೊಂಡು ಗಮನ ಸೆಳೆದಿದ್ರು. ಇದೇ ಪಾತ್ರಗಳು ಜೈಲರ್ ಸಿನಿಮಾದ ಎರಡನೇ ಭಾಗದಲ್ಲಿ ಪ್ರಮುಖ ಪಾತ್ರಗಳು ಆಗುವ ಚಾನ್ಸಸ್ ಕೂಡ ಇದೆ. ಈ ಸಿನಿಮಾವನ್ನು ನೆಲ್ಸನ್ ಅವರೇ ನಿರ್ದೇಶನ ಮಾಡಲಿದ್ದು, ಸಿನಿಮಾದ ಅಧಿಕೃತವಾದ ಅನೌನ್ಸ್ಮೆಂಟ್ ಒಂದು ತಿಂಗಳಿನೊಳಗೆ ಬರ್ತಾ ಇದೆ. ಅಂದರೆ ಒಂದಾದರೆ ಸೆಪ್ಟೆಂಬರ್ ಕೊನೆಯಲ್ಲಿ ಬರ್ಬೋದು ಅಥವಾ ಅಕ್ಟೋಬರ್ ತಿಂಗಳಿನಲ್ಲಿ ಬರ್ಬೋದು. ಈ ಸಿನಿಮಾವು ಬಹುಬೇಗನೆ ಸೆಟ್ಟೇರಲಿದ್ದು, ಸಿನಿಮಾವನ್ನು ಮುಂದಿನ ವರ್ಷ ರಿಲೀಸ್ ಮಾಡುವ ಪ್ಲ್ಯಾನಲ್ಲಿದ್ದಾರೆ ಸಿನಿಮಾ ತಂಡ. ಮಲಯಾಳಂ ನಟ ಟೊವಿನೋ ಥಾಮಸ್ ಅವರ ರಿಲೀಸ್ ಆಗ್ತಾ ಇರುವ ಪ್ಯಾನ್ ಇಂಡಿಯಾ ಚಿತ್ರ ಎ ಆರ್ ಎಂ ಎನ್ನುವ ಸಿನಿಮಾದ ಹೊಸದೊಂದು ಹಾಡು ಕೂಡ ಇದೀಗ ರಿಲೀಸ್ ಆಗಿದೆ. ಸಿನಿಮಾದಲ್ಲಿ ಕೃತಿ ಶೆಟ್ಟಿ ನಾಯಕ ನಟಿಯಾಗಿ ನಟಿಸ್ತಾ ಇದ್ದು, ಸಿನಿಮಾವನ್ನು ಕರ್ನಾಟಕದಾದ್ಯಂತ ಹೋಂಬಾಲೆ ಫಿಲಮ್ಸ್ ಅವರು ವಿತರಣೆ ಮಾಡ್ತಿದ್ದಾರೆ. ಈ ಬರುವ ಸೆಪ್ಟೆಂಬರ್ ಹದಿನೈದಕ್ಕೆ ಚಿತ್ರವು ಥಿಯೇಟರ್ಗೆ ರಿಲೀಸ್ ಆಗಲಿದೆ. ಕನ್ನಡದಿಂದ ಹೊಸದಾಗಿ ರಿಲೀಸ್ ಆಗ್ತಾ ಇರುವ ಇಬ್ಬನಿ ತಬ್ಬಿದ ಇಳೆಯಲಿ ಎನ್ನುವ ಸಿನಿಮಾದ ನಾಲ್ಕನೇ ಹಾಡು ಇವತ್ತು ರಿಲೀಸ್ ಆಗ್ತಾ ಇದೆ. ಈಗಾಗಲೇ ಸಿನಿಮಾವು ಹಾಡಿನಿಂದ ಸದ್ದನ್ನು ಮಾಡಿದ್ದು, ಹಾಡಿನಿಂದ ಮಾತ್ರವೇ ರಿಲೀಸ್ ಆಗಿ ಥಿಯೇಟರ್ಗಳಲ್ಲಿ ಸದ್ದನ್ನು ಮಾಡಿದ್ದ ಕೃಷ್ಣಂ ಪ್ರಣಯ ಸಖಿ ಎನ್ನುವ ಸಿನಿಮಾದ ರೀತಿ ಈ ಚಿತ್ರವು ಸಕ್ಸಸ್ ಕಾಣುತ್ತಾ ಎನ್ನುವುದು ಕೂಡ ಕಾದು ನೋಡಬೇಕಾಗಿದೆ. ರಕ್ಷಿತ್ ಶೆಟ್ಟಿ ಅವರ ನಿರ್ಮಾಣದ ಈ ಸಿನಿಮಾವು ಸೆಪ್ಟೆಂಬರ್ ಆರಕ್ಕೆ ರಿಲೀಸ್ ಆಗುವ ವೇಳೆಗೆ the goat ಎನ್ನುವ ಸಿನಿಮಾವನ್ನು ಎದುರು ಹಾಕಿಕೊಳ್ಳಲಿದೆ. ಅದು ಅಲ್ಲದೆ ಆವತ್ತೇ ಕನ್ನಡದಿಂದ ಎ ಡೇ ಇನ್ ಡಾಲರ್ಸ್ಪೇಟೆ ಎನ್ನುವ ಸಿನಿಮಾ ಕೂಡ ರಿಲೀಸ್ ಆಗಲಿದೆ. ಈ ಎರಡು ಸಿನಿಮಾದ ಅಡ್ವಾನ್ಸ್ ಬುಕಿಂಗ್ ನಾಳೆ ಅಥವಾ ನಾಳಿದ್ದಿನಿಂದ ಕರ್ನಾಟಕದಾದ್ಯಂತ ಆರಂಭಗೊಳ್ಳಲಿದೆ.